ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ಭಯಭೀತರಾಗಿದ್ದಾರೆ, ಆತಂಕಿತಗೊಂಡಿದ್ದಾರೆ, ಕಂಪಿಸತೊಡಗಿದ್ದಾರೆ. ಅವರ ತೀರ್ಮಾನಗಳನ್ನು ನೋಡಿದರೆ ಅವರು ಯಾವ ರೀತಿ ಹೆದರ್ಕೊಂಡು ಕೂತಿದ್ದಾರೆ ಅಂತಂದ್ರೆ, ಯಾವ ಕ್ಷಣದಲ್ಲಿ ನನ್ನನ್ನು ಬಂಧಿಸ್ತಾರೋ ಅನ್ನುವಂಥ ಭಯ ಅವರನ್ನ ಕಾಡತೊಡಗಿದೆ. ಮತ್ತು ಎಲ್ಲಿ ಇವರ ಮೇಲೆ ಇನ್ನಿಲ್ಲದ ಹಾಗೆ ಮೊಕದ್ದಮೆಗಳು ಬಿದ್ದು ಇನ್ನಷ್ಟು ರಾಜಕೀಯವಾಗಿ ಪರ್ಯವಸಾನಗೊಳ್ತೀನಿ ಅನ್ನುವಂಥ ಆತಂಕ ಅವರನ್ನು ಕಾಡತೊಡಗಿದೆ. ನಿನ್ನೆ ಸಚಿವ ಸಂಪುಟದಲ್ಲಿ ಅವರು ತೆಗೆದುಕೊಂಡಿರುವ ತೀರ್ಮಾನಗಳನ್ನು ನೀವು ನೋಡಬೇಕು. ಯಾವ ಸಿದ್ದರಾಮಯ್ಯನವರು ಎಂಥ ತನಿಖೆಗಾದರೂ ನಾನು ಸಿದ್ಧನಿದ್ದೇನೆ ಅಂತ ಹೇಳ್ಕೊಂಡು ಓಡಾಡ್ತಾ ಇದ್ರು, ನಾನು ಯಾರಿಗೂ ಹೆದರೋದಿಲ್ಲ ಅಂತ ಹೇಳ್ಕೊಂಡು ಓಡಾಡ್ತಾ ಇದ್ರು ಅಂತ ಸಿದ್ದರಾಮಯ್ಯನವರೀಗ ಭಯ ಹುಟ್ಟಿಸುವಂತಹ ಸಿಬಿಐಯು Karnataka ಕ್ಕೆ ಬರಬಾರದು ಅಂತ ಫರ್ಮಾನು ಹೊರಡಿಸಿದ್ದಾರೆ. ಯಾಕೆ ಸಿಬಿಐ ಬರಬಾರದು ಅಂತ ವಾದವನ್ನ ಮಂಡನೆ ಮಾಡುವ ಸಂದರ್ಭದಲ್ಲಿ ಹೇಳ್ತಾರೆ, ಇವು ಭಯೋತ್ಪಾದಕ ಕೆಲಸವನ್ನು ಮಾಡ್ತಾ ಇದ್ದಾವೆ, ಕೇಂದ್ರ ಸರ್ಕಾರದ ದಲ್ಲಾಳಿಗಳಾಗಿ ಕೆಲಸ ಮಾಡ್ತಾ ಇದ್ದಾವೆ, ಭಯವನ್ನು ಹುಟ್ಟಿಸ್ತಾ ಇದ್ದಾವೆ. ಆದ್ದರಿಂದ ರಾಜ್ಯದೊಳಗಡೆ ಸಿಬಿಐ ಅಂತ ತನಿಖಾ ಸಂಸ್ಥೆಗಳು ನೇರವಾಗಿ ಬಂದು ತನಿಖೆಯನ್ನು ಮಾಡುವ ಹಾಗಿಲ್ಲ. ಒಂದು ನ್ಯಾಯಾಲಯ ಅನುಮತಿಯನ್ನು ಕೊಡಬೇಕು, ಇಲ್ಲ ಸರ್ಕಾರವೇ ಕೇಳ್ಕೋಬೇಕು. ನೋಡಿ ಹೇಗಿದೆ, ಒಬ್ಬ ಸಿಬಿಐ ತನಿಖೆ ಮಾಡುವಾಗ ನೀವು ಎಲ್ಲಾ ರೀತಿಯ ತಯಾರಿ ಮಾಡಿ ಸರ್ಕಾರವೇ ಸಿಬಿಐಗೆ ವಹಿಸಬೇಕು ಅಂತ ಹೇಳಿದ ಮೇಲೆ ಅಲ್ಲಿಂದ ಸಿಬಿಐ ಬಂದು ಮಾಡಬೇಕಾದ ಕೆಲಸ ಏನಿರುತ್ತೆ, ಎಲ್ಲ ತಿಪ್ಪೆ ಸಾರಿಸಿ ಮುಗಿದು ಹೋಗಿರುತ್ತೆ, ಸಾಕ್ಷ್ಯಾಧಾರಗಳು ನಾಶ ಆಗಿ ಹೋಗಿರ್ತವೆ, ಆಗಬಹುದಾದ ಎಲ್ಲ ಅಪಸವ್ಯಗಳು ಸಂಭವಿಸಿ ಹೋಗಿರ್ತವೆ. ಅದಾದ ಮೇಲೆ ಬಂದು ಸಿಬಿಐ ಎನ್ಕ್ವೈರಿ ಮಾಡಬೇಕು. ಯಾವಾಗ ಸರ್ಕಾರ ಸಿಬಿಐ ಎನ್ಕ್ವೈರಿ ಕೊಡುತ್ತೆ? ಕಾಂಗ್ರೆಸ್ನಂತ ಸರ್ಕಾರ ಯಾವಾಗ ಇನ್ನು ಸಾಧ್ಯವೇ ಇಲ್ಲವೋ, ಹೋರಾಟ ಭಯಂಕರ ತೀವ್ರಗತಿಯಾಗಿದೆ, ಇನ್ನು ತಡ್ಕೊಳ್ಳಿಕ್ಕಾಗೋದೇ ಇಲ್ಲ, ಜನ ಸುಮ್ಮನೆ ಇರೋದಿಲ್ಲ ಅಂದಾಗ ಸಿಬಿಐ ಬಾ ಅಂತ ಕರೆಯುತ್ತೆ. ಸಿಬಿಐ ಹೇಗಿದೆ ಅಂದ್ರೆ, ಬದುಕಿರುವ ಸಂದರ್ಭದಲ್ಲಿ ಬರಲಾರದೆ ಮರಣೋತ್ತರ ಪರೀಕ್ಷೆ ಆದ ಮೇಲೆ ಬಂದ ಹಾಗೆ ತನಿಖೆ ನಡೆಸಬೇಕಾಗುತ್ತದೆ. ಅಂತ ಸ್ಥಿತಿಗೆ Karnataka ಸಿಬಿಐಯನ್ನು ತಂದು ನಿಲ್ಲಿಸಿದೆ. ಸಿಬಿಐಗೆ ಬಾಗಿಲು ಬಂದ್ ಮಾಡಲಾಗಿದೆ. ತೃಣಮೂಲ ಕಾಂಗ್ರೆಸ್ಸು ಪಶ್ಚಿಮ ಬಂಗಾಳದಲ್ಲಿ ಇದೇ ಕೆಲಸ ಮಾಡ್ತು. ತಮಿಳುನಾಡು PM Stalin ಅಲ್ಲಿ ಇದೇ ಕೆಲಸ ಮಾಡಿದರು, MK Stalin. ಯಾರ್ಯಾರ ಮೇಲೆ ಭ್ರಷ್ಟಾಚಾರ ಹಗರಣಗಳಿದಾವೋ, ಯಾರ್ಯಾರು ನ್ಯಾಯಾಲಯದಿಂದ ತಪರಾಕಿ ಹಾಕಿಸಿಕೊಂಡಿದ್ದಾರೋ, ಯಾರು ಇನ್ನೂ ಹಲವಾರು ಹಗರಣಗಳು ಎಲ್ಲಿ ಹೊರಗಡೆ ಬಂದು ಬಿಡ್ತಾವೆ ಅನ್ನುವಂಥ ಭಯದಿಂದ ನರಳುತ್ತಾ ಇದ್ದಾರೋ ಅವರೆಲ್ಲ ಇಂಥ ತೀರ್ಮಾನಗಳನ್ನು ಮಾಡ್ತಾ ಇದ್ದಾರೆ. ಭಾರತದ ಸ್ವಾತಂತ್ರ್ಯೋತ್ತರ ದಿನಗಳಲ್ಲಿ ಈ ರೀತಿಯಾದಂಥ ತೀರ್ಮಾನಗಳನ್ನು ಯಾವ ಸರ್ಕಾರಗಳು ಮಾಡ್ತಿರಲಿಲ್ಲ. ಇತ್ತೀಚೆಗೆ ಬಂದಂಥ ಹೊಸ ಸಂಪ್ರದಾಯ ಇದು. ಮೊದಲು ಶುರು ಮಾಡಿದ್ದು TMC ಪಶ್ಚಿಮ ಬಂಗಾಳದಲ್ಲಿ, ಅದನ್ನು ನೋಡಿ ಮಾಡಿದ್ದು ತಮಿಳುನಾಡು, ಅದೇ ರೀತಿ ಬೇರೆ ಬೇರೆ ರಾಜ್ಯಗಳು. ಹಾಗಾದರೆ CBI ಇರ್ಬೇಕು ಯಾಕೆ? CBIನವರು ಇವರು ಬಾಂದಾಗ ಬಂದು ತನಿಖೆ ಮಾಡೋದಾದ್ರೆ CBI ಅನ್ನುವಂಥ ಸಂಸ್ಥೆಯ ವಿಶ್ವಾಸಾರ್ಹತೆಯಲ್ಲಿ ಉಳಿಯತ್ತೆ. ಇವ್ರು ಕೊಡುವ ಕಾರಣಗಳೇನು? ಇವು ಕೇಂದ್ರ ಸರ್ಕಾರದ ಅಣತಿಯ ಮೇರೆಗೆ ಕೆಲಸ ಮಾಡ್ತವೆ. ಹಾಗಾದ್ರೆ ನಿಮ್ಮ ರಾಜ್ಯ ಸರ್ಕಾರದಲ್ಲಿರುವಂತಹ ಪೊಲೀಸರು, ರಾಜ್ಯ ಸರ್ಕಾರದಲ್ಲಿರುವಂತಹ ತನಿಖಾ ಸಂಸ್ಥೆಗಳು ನಿಮ್ಮ ಅಣತಿಯ ಮೇರೆಗೆ ಕೆಲಸ ಮಾಡೋದಿಲ್ಲ ಅಂತ ಯಾವ ಗ್ಯಾರಂಟಿ? ನೀವು ಹೇಳಿದ ಹಾಗೆ ಕೇಳೋದಿಲ್ಲ ಅಂತ ಯಾವ ಗ್ಯಾರಂಟಿ? ಆ ತನಿಖಾ ಸಂಸ್ಥೆಗಳು ಮಾಡುವಂತ ತನಿಖೆಯನ್ನ ನಾವು ಹೇಗೆ ಒಪ್ಕೋಬೇಕು? ಏಕೆಂದ್ರೆ ಅವ್ರಿಗೆ ಸಂಬಳ ಕೊಡೋರು ನಾವು. ಈ ದೇಶದಲ್ಲಿ ನಡೆಯುವಂತ ಎಲ್ಲಾ ಸಂಸ್ಥೆಗಳಿಗೂ ಸಂಬಳ ಕೊಡೋರು ನಾವೇ, ಅಲ್ಟಿಮೇಟ್ಲಿ ತೆರಿಗೆದಾರರು. ನೀವು ಸಿದ್ದರಾಮಯ್ಯನವರೇ ನಿಮ್ಮ ಹುಳುಕುಗಳನ್ನು ಮುಚ್ಚಿಕೊಳ್ಳಿಕ್ಕೆ, ನಿಮಗೆ ನಾಳೆ ಒದಗಬಹುದಾದಂಥ ಆಪತ್ತುಗಳಿಂದ ನಿಮ್ಮನ್ನೇ ನೀವು ರಕ್ಷಿಸಿಕೊಳ್ಳಲಿಕ್ಕೆ ಈ ರೀತಿಯ ಗುರಾಣಿಯನ್ನ ಈಗ ಪ್ರಯೋಗವನ್ನು ಮಾಡಿದ್ದೀರಿ. ಇದು ಒಂದೇ ಅಲ್ಲ, ಸಿದ್ದರಾಮಯ್ಯನವರು ಇದು ಒಂದೇ ಕೆಲಸವನ್ನು ನಿನ್ನೆ ಮಾಡಿದ್ದಲ್ಲ, ಇನ್ನೊಂದು ಮಾಡಿದ್ದಾರೆ. ಅದೇನು? ರಾಜ್ಯಪಾಲರು ಯಾವುದೇ ರೀತಿಯ ಕಡತಗಳನ್ನು ಕೇಳಿದರೆ ಸರ್ಕಾರಿ ಕಚೇರಿಗಳು ಆ ಮಾಹಿತಿಯನ್ನು ನೀಡಬಾರದು. ಎಲ್ಲಿಯಾದರೂ ಇಂಥದೊಂದು ಆದೇಶವನ್ನು ನೀವು ಕೇಳಿದ್ದೀರಾ? ಎಲ್ಲಿಯಾದರೂ ಸಚಿವ ಸಂಪುಟದಲ್ಲಿ ಇಂಥ ತೀರ್ಮಾನ ಕೈಗೊಳ್ಳುವುದನ್ನು ನೀವು ಕೇಳಿದ್ದೀರಾ? ಒಂದು ವಿಧಾನಸಭೆಯ ಅಧಿವೇಶನ ಶುರುವಾಗಬೇಕಾದ್ರೆ ಅದು ಪ್ರಾರಂಭ ಆಗುವುದೇ ರಾಜ್ಯಪಾಲರಿಂದ. ಒಂದು ಅಧಿವೇಶನವನ್ನು ಪ್ರಾರಂಭ ಮಾಡುವುದಾದರೆ ಅನುಮತಿ ಪಡೆಯುವುದೇ ರಾಜಭವನದಿಂದ. ಹಾಗಿರುವಾಗ ರಾಜ್ಯಪಾಲ ಯಾವುದೇ ಒಂದು ದಾಖಲಾತಿಯನ್ನು ಕೇಳಿದ್ರೆ ಆತನ ವೈಯಕ್ತಿಕ ಹಿತಾಸಕ್ತಿಗಾಗಿ ಆತ ಕೇಳ್ತಾನೆ ಅಂತ ನೀವು ಪರಿಭಾವಿಸ್ತಾ ಇದ್ದೀರಾ? ಇಷ್ಟು ದಿವಸ ನೀವು ಗೆಹ್ಲೋತ್ ನರೇಂದ್ರ ಮೋದಿ ಅಮಿತ್ ಶಾ ಹೇಳ್ದಾಗ ಕೇಳ್ತಾ ಇದ್ದಾರೆ ಅಂತ ಗಲಾಟೆ ಮಾಡಿದ್ರಿ. ಗೆಹ್ಲೋತ್ ಅವರು ತೆಗೆದುಕೊಂಡಿರುವ ತೀರ್ಮಾನ ಸರಿಯಾಗಿದೆ ಅಂತ ಹೈಕೋರ್ಟ್ ಆದೇಶ ಮಾಡ್ತಲ್ಲ, ತೀರ್ಪು ಕೊಡ್ತಲ್ಲ, ಅದಕ್ಕೇನು ಹೇಳ್ತೀರಿ? ಅಂದ್ರೆ ನೀವು ಮಾಡಿದ್ದ ಆರೋಪ ನಿರಾಧಾರ. ನೀವೊಬ್ಬ ರಾಜ್ಯಪಾಲರಂತ ಘನವಂತಿಕೆಯ ಹುದ್ದೆಯಲ್ಲಿರುವ ವ್ಯಕ್ತಿಯ ಮೇಲೆ ಕಳಂಕವನ್ನು ಹೊರಿಸ್ತಾ ಇದ್ದೀರಿ ಅಂತ ನಿಮ್ಮ ಮೇಲೆ ಯಾಕೆ ಮೊಕದ್ದಮೆಯನ್ನು ಹೂಡಬಾರದು? ಇಷ್ಟು ದಿವಸ ನೀವು ವಿರೋಧ ಪಕ್ಷದಲ್ಲಿದ್ದಾಗ ರಾಜ್ಯಪಾಲರು ಈ ರೀತಿ ಅನುಮತಿಯನ್ನ ಕೊಟ್ಟಾಗ ರಾಜ್ಯಪಾಲರು ಅನುಮತಿ ಕೊಟ್ಟದ್ದು ಸರಿ ಇದೆ, ಅಧಿಕಾರದಲ್ಲಿದ್ದುಕೊಂಡು ಯಡಿಯೂರಪ್ಪನವರು ಏನಾದರೂ ತನಿಖೆಯಲ್ಲಿ ಪಾಲ್ಗೊಂಡರೆ ತಮ್ಮ ಅಧಿಕಾರವನ್ನು ಬಳಸ್ಕೋತಾರೆ, ದುರ್ಬಳಕೆ ಆಗತ್ತೆ ಅಂತ ಇದೇ ಸಿದ್ದರಾಮಯ್ಯನವರ ಆಡುವ ಭಾಷಣ ಎಲ್ಲ ಕಡೆ ಇವತ್ತು ವೈರಲ್ ಆಗ್ತಾ ಇದೆ. ಆದ್ರೆ ಈಗ ರಾಜ್ಯಪಾಲರು ಕೇಂದ್ರದಿಂದ ಬಂದಿರುವಂಥವರು, ಆದ್ದರಿಂದ ಅವರು ಯಾವುದಾದರೂ ದಾಖಲಾತಿ ಕೇಳಿದ್ರೆ ಕೊಡಬಾರದು.
ಇದು ಅವರ ಹಕ್ಕನ್ನ ಚ್ಯುತಿಗೊಳಿಸ್ತಾ ಇರುವಂಥದ್ದು, ಅವರ ಅಧಿಕಾರವನ್ನ ವಿರೂಪಗೊಳಿಸ್ತಾ ಇರುವಂಥ ಕೆಲಸವನ್ನು ನೀವು ಮಾಡ್ತಾ ಇರೋದು. ಹಾಗೆ ಮಾಡೋ ಪ್ರಶ್ನೆಯೇ ಬರೋದಿಲ್ಲ. ಈ ಹಿಂದೆ DKShivakumar ಒಂದು ಸಚಿವ ಸಂಪುಟ ಸಭೆಯಲ್ಲಿ ಒಂದು ಇದನ್ನು ಪಾಸ್ ಮಾಡಿಸ್ಕೊಂಡು, ಏನು CBI enquiry ಆಗಬಾರ್ದು, ಅವರ CBI ಕೇಸನ್ನು ವಿಡ್ರಾ ಮಾಡ್ಕೋಬೇಕು ಅಂತ. ಸಚಿವ ಸಂಪುಟ ಹೇಗೆ ತೀರ್ಮಾನ ಮಾಡುತ್ತೆ ಅದನ್ನ? ಸಾಂವಿಧಾನಿಕ ಅಲ್ವೇ ಅಲ್ಲ ಅದು. ಆದರೆ ಈ ಇರುವಂಥ ಸಚಿವರು, ಈಗಿರುವಂಥ MLAಗಳು ಹೇಗಿರ್ತಾರೆ ಅಂದ್ರೆ, ತಮ್ಮ ಹೈಕಮಾಂಡ್, ಇಲ್ಲಿರುವ ಹೈಕಮಾಂಡ್ Siddaramaiah, DKShivakumar ಏನ್ ಹೇಳ್ತಾರೋ ಅದಕ್ಕೆಲ್ಲ ಜಿ ಹುಜೂರ್ ಜಿ ಹುಜೂರ್ ಜಿ ಹುಜೂರ್ ಅನ್ಕೊಂಡು ಸಭೆಯಲ್ಲಿ ಪಾಲ್ಗೊಳ್ಳುವಂಥ ಜನ ಇದ್ದಾರೆ. ಇವತ್ತು HK ಪಾಟೀಲ್ರು ಇದರ ಪರವಾಗಿ ಮಾತಾಡ್ತಾ ಇದ್ದಾರೆ. CBI ಎನ್ಕ್ವೈರಿಗೆ ನಾವು ಬಾಗಿಲು ಬಂದ್ ಮಾಡಿದೀವಿ ಅಂತ ಹೇಳೋದಕ್ಕೆ ಕಾರಣಗಳನ್ನು ಕೊಡ್ತಾರೆ. ಇಲ್ಲ, ಅದು ಏನಂತಂದ್ರೆ ಅವ್ರು ಹೆದರಿಸ್ತಾರೆ. ಯಾರನ್ನ ಹೆದರಿಸ್ತಾರೆ? ಯಾರು ತಪ್ಪು ಮಾಡಿದಾರೆ ಅವ್ರು ಹೆದರ್ಕೋತಾರೆ, ತಪ್ಪು ಮಾಡ್ಲಾರ್ದವ್ರು ಯಾರು ಹೆದರ್ಕೋತಾರೆ? CBIನವರು ಒಂದು ವೇಳೆ ಒಬ್ಬ ವ್ಯಕ್ತಿಯನ್ನು ವಿಚಾರಣೆಗೆ ತೆಗೆದುಕೊಂಡ್ರು ಕೂಡ 24 ಗಂಟೆಗಳ ಒಳಗಡೆ ಆತನನ್ನ ಕೋರ್ಟ್ ಮುಂದೆ ಪ್ರೊಡ್ಯೂಸ್ ಮಾಡಬೇಕು. ಕೋರ್ಟು ಯೋಗ್ಯವಾಗಿದೆ ಪ್ರಕರಣ, ಈತನನ್ನ ಬಂಧಿಸಬಹುದು ಅಂದ್ರೆ ಮಾತ್ರ ಬಂಧಿಸಬಹುದೇ ವಿನ ಸುಮ್ಮನೆ ಕರ್ಕೊಂಡೋಗಿ ಅಬ್ಡಕ್ಷನ್ ಮಾಡ್ಲಿಕ್ಕೆ ಆಗೋದಿಲ್ಲ. ತನಿಖೆ ಎನ್ನುವುದು ಕ್ಷಿಪ್ರಗತಿಯಲ್ಲಿ ನಡೆಯಬೇಕೇ ವಿನಃ ನ್ಯಾಯಾಲಯದ ಆದೇಶವನ್ನ ಕಾಯ್ಕೊಂಡು ಸರ್ಕಾರದ ಅಣತಿಯನ್ನು ತೆಗೆದುಕೊಂಡು ಸರ್ಕಾರಕ್ಕೆ ಪತ್ರ ಬರೆದು ಅವರ ಅನುಮತಿ ಬಂದ ಮೇಲೆ ತನಿಖೆ ಮಾಡೋದಾದ್ರೆ ತನಿಖೆ ಹೇಗಾಗುತ್ತೆ? ಅಷ್ಟೊತ್ತಿಗೆ ಆರೋಪಿ ಯಾರಿದ್ದಾನೆ, ಆತ ಮಾಡಬಹುದಾದಂತ ಎಲ್ಲ ಬಂದೋಬಸ್ತ್ಗಳನ್ನ ಮಾಡ್ಕೊಂಡ್ಬಿಟ್ಟಿರ್ತಾನೆ. ಇದು ಕಾಮನ್ ಸೆನ್ಸು. ಅಂದ್ರೆ ಇದು ರಾಜ್ಯದ ಜನರಿಗೆ ಏನು ಅರ್ಥ ಆಗಲ್ಲ, ಮೂಢರಿದ್ದಾರೆ ಇವರು, ನಾವ್ ಏನ್ ಮಾಡಿದ್ರು ನಡೆದು ಹೋಗತ್ತೆ ಅಂತ ಸಿದ್ದರಾಮಯ್ಯನವರು ತಿಳ್ಕೊಂಡಿದ್ದಾರೆ. ಅದಕ್ಕೆ ಜಿ ಹುಜೂರ್ ಅಂತ ಇದ್ದಾರೆ HK ಪಾಟೀಲ್ರು ಮತ್ತೆ ಅವರ ಸಚಿವ ಸಂಪುಟದ ಸಹೋದ್ಯೋಗಿಗಳು. ಎಂಥ ದುರಂತ ನೋಡ್ರಿ. ಅಲ್ರಿ, ಮೇಲ್ನೋಟಕ್ಕೆ ಸ್ಪಷ್ಟವಾಗಿ ಕಾಣ್ತಾ ಇದೆ ವಾಲ್ಮೀಕಿ ಹಗರಣ, ಈ ಕಡೆ ಮೂಡ ಹಗರಣ. ತನಿಖೆ ಯಾರು ಬೇಕಾದ್ರೂ ಮಾಡ್ಲಿ ಅಂತ ನೀವು ಬಿಟ್ಟು ಬಿಟ್ಟಿದ್ರೆ ಸ್ಪಷ್ಟವಾಗಿ ಏನಿದೆ ಅನ್ನೋದು ಹೊರಗಡೆ ಬರುತ್ತೆ. ಅದನ್ನು ಬಿಟ್ಟು ಇವತ್ತು CBI ಬರಬೇಡಿ ಅಂತೀರಿ, ನಾಳೆ ED ಅವ್ರು ಬರಬೇಡಿ ಅಂತೀರಿ, ನಾಡಿದ್ದು ಕೇಂದ್ರವೇ ಬೇಡ ಅಂತ ಇವ್ರು ಹೇಳ್ತಾರೆ. ಕೇಂದ್ರ ಸರ್ಕಾರ ಯಾಕೆ ಬೇಕು ಒಕ್ಕೂಟ ವ್ಯವಸ್ಥೆಯಲ್ಲಿ ಅಂತ ಕೇಳುವ ಮಟ್ಟಿಗೆ ಇವರು ಸನ್ನದ್ಧರಾಗಿ ಕುಳಿತುಕೊಂಡಿದ್ದಾರೆ. ಇದು ಪ್ರತ್ಯೇಕತಾವಾದ ಅಲ್ಲದೆ ಬೇರೆ ಇನ್ನೇನು? ಇನ್ನು ಸಿದ್ದರಾಮಯ್ಯನವರು ಸಚಿವ ಸಂಪುಟದ ಸಭೆಯನ್ನು ಕರೆದು ಈ ವಿಷಯದ ಗೊತ್ತುವಳಿ ತೆಗೆದುಕೊಳ್ಳಿಕ್ಕೆ ಸಚಿವ ಸಂಪುಟದ ಸಭೆಯನ್ನು ಕರೆಯೋದ್ರಿಂದ ಅವರ ಮನಸ್ಥಿತಿ ಹೇಗಿದೆ ಅನ್ನೋದು ಯಾರಿಗಾದ್ರೂ ಅರ್ಥ ಆಗತ್ತಾ ಆಗಲ್ವಾ? ಈತ ಭಯಭೀತರಾಗಿದ್ದಾರೆ ಅಂತ ಯಾರು ಬೇಕಾದ್ರೂ ಅರ್ಥ ಮಾಡ್ಕೋಬಹುದಲ್ವಾ? ರಾಷ್ಟ್ರವ್ಯಾಪಿ ಸುದ್ದಿ ಆಗ್ತಾ ಇರೋದು ಇವತ್ತು ಕರ್ನಾಟಕ ಯಾವ ಕಾರಣಕ್ಕೆ ಸುದ್ದಿ ಆಗ್ತಾ ಇದೆ ಅಂದ್ರೆ, ಅದು ಯಾವುದೋ ಮೂಡ ಹಗರಣ ಇದೆ ಅಂತಲ್ಲ, ಸಿದ್ದರಾಮಯ್ಯ ಅವರು 14 ಸೈಟ್ ತಗೊಂಡಿದಾರಂತಲ್ಲ ಅವ್ರ ಹೆಂಡತಿ ಹೆಸರಲ್ಲಿ ಅಂತ ಎಲ್ಲರೂ ಕೇಳ್ತಾರೆ.
ತೀರಾ ಸಾಮಾನ್ಯರಲ್ಲಿ ಸಾಮಾನ್ಯ ಜನ ಕೂಡ ಇದನ್ನ ಅರ್ಥ ಮಾಡ್ಕೋತಾರೆ. ಅದ್ಯಾವುದೋ ವಾಲ್ಮೀಕಿ ಹಗರಣ ಅಂತಲ್ಲ, ಪಾಪ SC STಗಳು ದುಡ್ಡುಗಳನ್ನೇ ತಿಂದು ತಮ್ಮ ತಮ್ಮ ಬ್ಯಾಂಕ್ ಅಕೌಂಟ್ ಹಾಕೊಂಡಿದಾರಂತಲ್ಲ ಅಂತ ಸ್ವತಃ ಮುಖ್ಯಮಂತ್ರಿ ಒಪ್ಕೊಂಡಿದ್ರು ಬೇರೆ ಅದನ್ನ ಆವಾಗಲೇ. ಹೀಗಿರುವಾಗ ತನಿಖಾ ಸಂಸ್ಥೆ ನಮ್ಮ ರಾಜ್ಯಕ್ಕೆ ಬರಬೇಡ ಅಂತ ಹೇಳುವುದು ಇದು ಸರ್ವಾಧಿಕಾರಿ ಧೋರಣೆ ಹೌದಾ ಅಲ್ವಾ? ಇವತ್ತು RahulGandhi, ಸೋನಿಯಾ ಗಾಂಧಿ, ಚಿದಂಬರಮ್ಮು, ಇವರ ಉಳಿದ ಇವರ ಕರಟಕ ದಮನಕರಗಳೆಲ್ಲ ಇದಾರಲ್ಲ, ಅವರೇ ನರೇಂದ್ರ ಮೋದಿಗೆ ಏನಂತ ಹೇಳ್ತಾರೆ? ಇವು ನಿರಂಕುಶ ಪ್ರಭುತ್ವವಾದಿ, ಈತ ಸರ್ವಾಧಿಕಾರಿ ಅಂತ. ಈಗ Siddaramaiah ಮಾಡಿದ್ದೇನು? ಸರ್ವಾಧಿಕಾರ ಅಲ್ವಾ ಅದು? ತುರ್ತು ಪರಿಸ್ಥಿತಿಯ ಮುನ್ನುಡಿ ಪೀಠಿಕೆ ಅಂತ ನಿಮ್ಗೆ ಅನ್ಸತ್ತಾ ಅನ್ಸಲ್ವಾ ಇದು? ಆ ರೀತಿಯ ನಿಲುವು ತೆಗೆದುಕೊಳ್ಳುವ ಮೂಲಕ ಪ್ರಜಾಪ್ರಭುತ್ವ ವಿರೋಧಿ, ಸಂವಿಧಾನ ವಿರೋಧಿ ನೀವು ಅಂತ ಅನ್ಸತ್ತಾ ಅನ್ಸಲ್ವಾ? ಈ ರಾಜ್ಯದ ಜನತೆ ದಡ್ಡರಿದ್ದಾರೆ ಅಂತ ಸಿದ್ದರಾಮಯ್ಯನವರು ದಯವಿಟ್ಟು ತಿಳ್ಕೋಬಾರ್ದು. ನಮ್ಗೆ 5 ವರ್ಷ ಅಧಿಕಾರ ಕೊಟ್ಬಿಟ್ಟಿದ್ದಾರೆ, ಏನ್ ಬೇಕಾದ್ರೂ ಮಾಡ್ತೀನಿ ಅಂತ ಯಾವತ್ತೂ ಪರಿಭಾವಿಸಬಾರದು. ಹಾಗೆ ಪರಿಭಾವಿಸಿದ್ದರಿಂದಲೇ ಇನ್ನೂ ಸರ್ಕಾರದಲ್ಲಿ ಬಂದು ಕೂತು ಇನ್ನೂ ಸೀಟು ಬಿಸಿಯಾಗಿಲ್ಲ, ಆಗಲೇ ಇಳಿದು ಹೋಗುವಂತ ಪರಿಸ್ಥಿತಿ ಬಂದು ಒದಗಿದೆ. ಈಗಲಾದರೂ ಎಚ್ಚರದಿಂದ ಇರೋದು ವಾಸಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.